BR Patil ಅಂತ ಗಂಡು ಮಕ್ಕಳು ಇದ್ದಾರೆ ಅಂತ ನನಗೂ ಗೊತ್ತಾಯ್ತು. ಅವರು ಸತ್ಯ ಮಾತಾಡಿದ್ದೇನೆ, ಇದನ್ನು ಎಲ್ಲಿ ಬೇಕಾದ್ರೂ ಹೇಳ್ತೇನೆ, ಮುಖ್ಯಮಂತ್ರಿಗಳಿಗೂ ಮನವರಿಕೆ ಮಾಡಿಕೊಡ್ತೇನೆ ಅಂತ ಹೇಳಿದ್ದಾರೆ. ಈಗ ಅನೇಕ ಭ್ರಷ್ಟರು, ಕಾಂಗ್ರೆಸ್ಸಿನ ಭ್ರಷ್ಟರು ಅವರ ವಿರುದ್ಧ ತಿರುಗಿ ಬಿದ್ದಿದ್ದಾರೆ. ಅಂದ್ರೆ ಸತ್ಯ ಮಾತಾಡೋರಿಗೆ ಕಾಂಗ್ರೆಸ್ನಲ್ಲಿ ಜಾಗ ಇಲ್ಲ ಅನ್ನೋದು ಈಗ ಸಾಬೀತಾಗಿದೆ. ಅವರು ಎಲ್ಲಿ ಏನು ಭ್ರಷ್ಟಾಚಾರ ನಡೀತದೆ ಅನ್ನೋದನ್ನ ಮೊದಲು ಮುಖ್ಯಮಂತ್ರಿಗಳಿಗೂ ತಿಳಿಸಿದ್ದಾರೆ. ಇದು ಮೊದಲನೇದೇನಲ್ಲ ಅವರು. ಆದ್ರೆ ಅದರ ಬಗ್ಗೆ ಅವರು ಗಮನ ಕೊಡ್ಲಿಲ್ಲ. ಯಾಕಂತಂದ್ರೆ ಮುಖ್ಯಮಂತ್ರಿಗಳೇ ಭ್ರಷ್ಟಾಚಾರದ ಪಾಲುದಾರರು ಇದ್ದಾರೆ ಈಗ. ಆ ಕಾರಣದಿಂದ ಅವ್ರಿಗೆ ಹೇಳಿದ್ರು ಪ್ರಯೋಜನ ಇಲ್ಲ ಅಂತೇಳಿ ನೇರವಾಗಿ ನಿಮ್ಮ ಮೀಡಿಯಾ ಮುಂದೆ ಹೇಳಿದ್ದಾರೆ. ಅದರಿಂದ ನಾನು ಅವರನ್ನ ಅಭಿನಂದಿಸ್ತೇನೆ.
ಎಚ್.ಕೆ. ಪಾಟೀಲ್ ಸಹಿತ ಗಣಿ ಅಕ್ರಮ ಗಣಿಗಾರಿಕೆ ಬಗ್ಗೆ ಇದನ್ನ ತಂದಿದ್ದಾರೆ. ಮಂತ್ರಿ ಈಗ BR Patil ಅವರು ಜಮೀರ್ ಅಹಮದ್ ಅವರು ಹೆಸರು ಹೇಳಿಲ್ಲ ಅಂತಂದು ವಾದ ಮಾಡ್ತಿದ್ದಾರೆ ಸರ್. ಈಗ ಅಂದ್ರೆ ಯಾವುದೇ ಹೆಸರು ಹೇಳಿಲ್ಲ, ಆಡಿಯೋದಲ್ಲಿ ಯಾರು ಯಾರ ಹೆಸರು ಹೇಳಿಲ್ಲ ಅಂತ.
ಯಾರು ಯಾಕೆ ಹೇಳ್ಬೇಕು? ಅದಕ್ಕೆ ಮಂತ್ರಿಗಳು ಅವರಲ್ವಾ? ಅವ್ರೇನಾದ್ರೂ ಅದಕ್ಕೆ ಮಂತ್ರಿ, ಅವ್ರ ಮಂತ್ರಿ ಅಲ್ಲದೆ ಇದ್ರೆ ಅವ್ರ ಹೆಸರು ಹೇಳೋದು ಬೇಕಾಗಿಲ್ಲ. ಯಾರು ಅದರ ಮಂತ್ರಿ ಆಗಿರ್ತಾರೋ ಅವರು ಅದರ ಇದನ್ನ ಅಪಾದನೆಗೆ ಅವರು ಉತ್ತರ ಕೊಡ್ಬೇಕು, ಅವರೇ ಅದನ್ನು ಒಪ್ಕೊಳ್ಬೇಕು.
ರಾಜೀನಾಮೆ ಕೊಡೋ ಅವಶ್ಯಕತೆ ಬರಲ್ಲ, ಜಮೀರ್ ಅಹಮದ್ ಅವರು ಕೊಡಂಗಿಲ್ಲ ಅಂತ ಹೇಳ್ತಾರೆ ಸರ್.
ಅಲ್ಲ, ಅವರು ಭ್ರಷ್ಟಾಚಾರ ಮಾಡಿದ್ದಾರೆ ಅಂತ ಹೇಳಿ ದೇಶ ಮಾತಾಡುವಾಗ ಭ್ರಷ್ಟಾಚಾರ ಮಾಡಿದ್ರು ನಾನು ಬದುಕಬೇಕು ಅನ್ನೋದಾದ್ರೆ ಇವರ ಮಂಡುತನಕ್ಕೆ ನಾವ್ಯಾರು ಉತ್ತರ ಕೊಡಕ್ಕಾಗೋದಿಲ್ಲ. ಈಗ ವಿರೋಧ ಪಕ್ಷದವರು ಎಷ್ಟು ಭ್ರಷ್ಟಾಚಾರ ಹಗರಣಗಳನ್ನು ಹೊರಗೆ ತಂದರೂ ಕೂಡ, ವಾಲ್ಮೀಕಿ ನಿಗಮದಲ್ಲಿ 187 ಕೋಟಿ ನುಂಗಿದ್ರು, ನಾವು ಹೇಳಿದ್ವಿ. ಅದನ್ನ ಸದನದಲ್ಲಿ ಒಪ್ಕೊಂಡಿದ್ದಾರೆ ಮುಖ್ಯಮಂತ್ರಿಗಳು, ಆದ್ರೆ ರಾಜೀನಾಮೆ ಕೊಟ್ಟಿಲ್ಲ. ಮೂಡಾದಲ್ಲಿ ತಾವೇ 14 ಸೈಟ್ಗಳನ್ನು ನುಂಗಿದ್ರು. ಅವ್ರು ಹೇಳಿದ್ರು ಯಾರಿಗೂ ನಾನು ಜಗ್ಗಲ್ಲ ಬಗ್ಗಲ್ಲ ಅಂತ. ಹೌದು, ರಾತ್ರೋರಾತ್ರಿ ನೀವ್ ಯಾಕೆ ಜಗ್ಗಿದ್ದು? 14 ಸೈಟ್ಗಳನ್ನು ವಾಪಸ್ ಯಾಕೆ ಕೊಟ್ರಿ ಅಂದ್ರೆ ನೀವು ಕದ್ದಿದ್ದಕ್ಕೆ ವಾಪಸ್ ಕೊಟ್ರಿ ಅಲ್ವಾ? ಅಷ್ಟೇ ಅಲ್ಲ, ಇನ್ನೊಂದು 5 ಎಕರೆ ಜಮೀನು ಪ್ರಿಯಾಂಕ್ ಖರ್ಗೆ ಅವರು ವಾಪಸ್ ರಾತ್ರೋರಾತ್ರಿ ಕೊಟ್ರಿ. ಯಾಕೆ ಕೊಟ್ರಿ ಅಂದ್ರೆ ನಿಮ್ಮ ಭ್ರಷ್ಟಾಚಾರದ ಹಗರಣಗಳನ್ನು ನಾವು ಎಷ್ಟು ಹೇಳಿದ್ರು ಕೂಡ ನೀವು ಅದನ್ನು ಒಪ್ಪುತ್ತೀರಿ ಮಾನಸಿಕವಾಗಿ, ಅದ್ರ ರಾಜೀನಾಮೆ ಕೊಡಲ್ಲ. ಅಂದ್ರೆ ಮೊಂಡುತನ. ನೀವು ಬಂದಿರೋದು ಇದು ಲೂಟಿ ಮಾಡ್ಲಿಕ್ಕೆ ಹೊರತು ಜನರ ಸೇವೆ ಮಾಡ್ಲಿಕ್ಕಲ್ಲ ಅನ್ನೋದು ಇದರಿಂದ ಪ್ರೂವ್ ಆಗಿದೆ.
BR Patil ಅವರು ಇವತ್ತು ಸಿದ್ದರಾಮಯ್ಯ ಭೇಟಿ ಆಗ್ತಿದ್ದಾರೆ ಸರ್.
ಅದು ಅವ್ರು ಆಗೋದು ಬಿಡೋದು ಬೇರೆ ವಿಷಯ, ನಮ್ಗೇನ್ ಸಂಬಂಧ ಇಲ್ಲ. ಈಗ ಅವ್ರು ಇಷ್ಟೆಲ್ಲ ಮಾಡಿದ್ಮೇಲೆ ಕರೆದು ಮಾತಾಡ್ತೀವಿ.
ಸರ್, ರಾಜೀನಾಮೆ ಕೊಡೋವರೆಗೂ ಸರ್, ರಾಜೀನಾಮೆ ಕೊಡೋವರೆಗೂ ಹೋರಾಟನ ಹೆಂಗ ಸರ್?
ಮುಖ್ಯಮಂತ್ರಿಗಳದ್ದು ಆನ್ಸರ್ ಬಹಳ ಚೆನ್ನಾಗಿದೆ. ಅವರ ಇಷ್ಟೊಂದು ಭ್ರಷ್ಟಾಚಾರ ಮಾಡಿಬಿಟ್ಟಿದಾರಲ್ಲ ಅಂತ ಹೇಳಿದ್ರೆ, ಇಲ್ಲ ಅವ್ರನ್ನ ಕರೆದು ಮಾತಾಡ್ತೀನಿ ಅಂದ್ರೆ ಅದ್ರ ಅರ್ಥ ಏನು? ನೀವೆಷ್ಟು ಭ್ರಷ್ಟಾಚಾರ ಮಾಡಿದ್ದೀರೋ ಅದನ್ನ ಇನ್ನೆಲ್ಲೂ ಹೇಳಕ್ ಹೋಗ್ಬೇಡಿ, ನನ್ಗೊಂದ್ ಅರ್ಧ ಕೊಟ್ಬಿಡಿ, ನಿಮ್ಮನ್ನ ಕ್ಷಮಿಸ್ಬಿಡ್ತೀನಿ. ಇದ ವಿಷಯ. ಮುಖ್ಯಮಂತ್ರಿ ಆದವರು ಭ್ರಷ್ಟಾಚಾರದ ಆರೋಪ ಬಂದಾಗ ತಾವೇ ರಾಜೀನಾಮೆ ಕೊಡ್ಬೇಕು, ಇಲ್ಲ ಅಂದ್ರೆ ಯಾರ ಮೇಲೆ ಬಂದಿದೆ ಅವ್ರನ್ನ ಕೊಡಿಸ್ಬೇಕು. ಎರಡೂ ತಾಕತ್ತಿಲ್ಲ ಅಂತಂದ್ರೆ ಅವರು ಈ ರಾಜ್ಯದ ಮುಖ್ಯಮಂತ್ರಿ ಆಗಲಿಕ್ಕೆ ಯೋಗ್ಯರೇ ಅಲ್ಲ.
ಸರ್, ರಾಜೀನಾಮೆ ಕೊಡೋವರೆಗೂ ನಿಮ್ಮ ಹೋರಾಟನ ಹೆಂಗ ಸರ್?
ಇದು ಇಷ್ಟಕ್ಕೆ ಹೋರಾಟ ಮಾಡ್ತಾರ ಅಥವಾ ರಾಜೀನಾಮೆ ಪಡಿತಾರ ಸರ್?
ಒಬ್ಬ
ಸರ್, ಇದಿಷ್ಟಕ್ಕೆ ಬರೀ.
ಪಾಪ ಅವರು ಸತ್ಯ ಒಪ್ಕೊಂಡಿದ್ದಾರೆ, ನಮ್ಮ ಹತ್ರ ದುಡ್ಡಿಲ್ಲ, ನಾವೇನು ಮಾಡಕ್ಕಾಗಲ್ಲ, ಅಭಿವೃದ್ಧಿ ಇಲ್ಲ ಹೇಳ್ತಾರೆ. ನೀವು ನೋಡಿದಿರಲ್ಲ, ಗ್ಯಾರಂಟಿ ಗ್ಯಾರಂಟಿ ಅಂತ ಹೇಳಿದ್ರಿ. 3 ತಿಂಗಳು 4 ತಿಂಗಳಾದ್ರೂ ಯಾವ ಗ್ಯಾರಂಟಿ ತಲುಪಲಿಲ್ಲ, ಜನ ಗಲಾಟೆ ಮಾಡಿದ್ರು. ಜಾರ್ಜ್ ಅವ್ರು ಹೇಳ್ತಾರೆ, ಗ್ಯಾರಂಟಿ ಏನ್ ತಿಂಗಳು ತಿಂಗಳ ಕೊಡಕ್ ಅದೇನ್ ಸಂಬಳನ ಅಂತಾರೆ. ಅಂದ್ರೆ ನೀವ್ ಯಾವಾಗ ಕೊಡೋದು ಯಾವಾಗ? ಆಮೇಲೆ ಗ್ಯಾರಂಟಿ ಇಷ್ಟ ಬಂದಾಗ ನಾವು ಕೊಡ್ತೀವಿ ಅಂತಾರೆ. ಆಮೇಲೆ ಏನ್ ಗಿಡದಿಂದ ಬಿಡ್ಸ್ಕೊಂಬರಲ್ಲ, ನೀವೇ ಕಟ್ಟೋ ದುಡ್ಡಲ್ಲೇ ವಾಪಸ್ ಕೊಡೋದು ಅಂತಾರೆ. ಇದಕ್ಕೆ ಯಾಕೆ ಮಾಡ್ಬೇಕಾಗಿತ್ತು?